ಇದು ಪಾಂಡನ್ ಗಂಧಸಾಲೆ ಮತ್ತು ಬಿರಿಯಾನಿ ಗಿಡ ಅಂತ ಹೇಳ್ತಾರೆ, ಮೂರು ಥರ ನಾಲ್ಕು ಥರ ಹೇಳ್ತಾರೆ. ಸಣ್ಣಕ್ಕೆ ಹುಲ್ಲು ಅಂತ ಕೆಲವು ಕಡೆ ಹೇಳ್ತಾರೆ. ಈ ಮೊದಲು ನಾನೊಂದು ವಿಡಿಯೋ ಮಾಡಿದ್ದೆ ಅಲ್ವಾ, ಬಿರಿಯಾನಿಗಿಂತನೂ ಸ್ವೀಟಿಗೆ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ ಅಂಥೇಳಿ. ನನಗಂತೂ ಇದು ಬಹಳ ಇಷ್ಟ. ನಾರ್ಮಲ್ಲಾಗಿ ನಾನು ಡೈಲಿ ಅನ್ನ ಮಾಡಬೇಕಿದ್ರು ನಾನು ಇದರದ್ದು ಎಲೆಯನ್ನು ಹಾಕ್ತೇನೆ, ತುಂಬ ಚೆನ್ನಾಗಾಗತ್ತೆ. ನಂಗೆ ಬಹಳ ಇಷ್ಟ. ಅಷ್ಟೇ ಆರೋಗ್ಯದ ಹೆಲ್ತ್ ಬೆನಿಫಿಟ್ ಕೂಡ ಇದೆ ಇದರಲ್ಲಿ. ಅದು ನೀವು ಗೂಗಲ್ ಮಾಡ್ಬೋದು, ಏನೇನೆಲ್ಲ ಹೆಲ್ತ್ ಬೆನಿಫಿಟ್ ಇದೆ ಅಂತ ಹೇಳಿ ತಿಳ್ಕೊಳ್ಬೋದು. ಬಹಳ ಇಷ್ಟ ನನಗೆ ಇದು. ಒಂದು ಸಣ್ಣ ಗಿಡ ಇದ್ದರೆ ಸಾಕು, ಒಂದು ಸಣ್ಣ ಪೀಸ್ ಇದ್ದರೆ ಸಾಕು, ಸಣ್ಣ ಬೇರು ತುಂಡು ಇದ್ದರೆ ಸಾಕು, ದೂರಗಲ ಬೆಳೆಯುತ್ತೆ. ಏನು ಕಷ್ಟ ಇಲ್ಲ ಅದ್ರ ಬೆಳೆಯೋಕ್ಕೆ. ನಿಮಗೆ ದೊಡ್ಡ ಜಾಗ ಬೇಕು ಅಂತಿಲ್ಲ. ಕೆಲವರಿಗೆ ಕೃಷಿಯಲ್ಲಿ ಇಂಟ್ರೆಸ್ಟ್ ಇರ್ತದೆ, ಗಾರ್ಡನಿಂಗಲ್ಲೆಲ್ಲ ಇಂಟ್ರೆಸ್ಟ್ ಇರ್ತದೆ, ಆದರೆ ಜಾಗ ಇರೋದಿಲ್ಲ. ಅಂಥವ್ರು ಏನು ಬೇಸರ ಮಾಡೋದು ಬೇಡ. ಮನೆ ಟೆರಾಸ್ ಮೇಲೂ ಕೂಡ ಬೆಳಿಬಹುದು. ಇದು ಎಲ್ಲ ಹಾಕಿದರೂ ಹುಟ್ಕೊಳ್ಳುತ್ತೆ. ಮನೆ ಅಂಗಳದಲ್ಲಿ, ಪಾಟಲ್ಲಿ, ಟೆರಾಸಲ್ಲಿ ಎಲ್ಲಿ ಬೇಕಾದರೂ ನೀವು ಬೆಳಿಬಹುದು. ಆಸಕ್ತಿ ಇದ್ದರೆ ಸಾಕು. ಇದ್ರ ಏನು ಕಷ್ಟ ಇಲ್ಲ ಇದನ್ನು ಬೆಳೆಯೋಕ್ಕೆ. ನಾನಂತೂ ಪ್ರತಿ ದಿವಸ ಅನ್ನಕ್ಕೆ ಹಾಕ್ತೇನೆ. ಅನ್ನ ಮಾಡುವಾಗ ಇದನ್ನು ಒಂದು ಎಲೆಯನ್ನು ಹಾಕ್ತೇನೆ, ತುಂಬ ಚೆನ್ನಾಗಾಗತ್ತೆ. ಬಾಸ್ಮತಿ ರೈಸ್ ಥರನೇ ಆಗುತ್ತೆ.